ದಕ್ಷಿಣ ಕನ್ನಡ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಕುವೈಟ್ ಭೇಟಿ ಕಾರ್ಯಕ್ರಮವನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಬಂದಿದ್ದು, ಮಂಗಳೂರಿಗೆ ಆಗಮಿಸಿದ ಕೂಡಲೇ ದುಷ್ಕರ್ಮಿಗಳಿಂದ ಬಲಿಯಾದ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಅವರ ಕಾರಿಂಜದಲ್ಲಿರುವ ಮನೆಗೆ ಭೇಟಿಯನ್ನ ನೀಡಿದ್ದಾರೆ. ಮಗನನ್ನ ಕಳೆದುಕೊಂಡು ದುಃಖದಲ್ಲಿರುವ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವ ಜೊತೆಗೆ ಧೈರ್ಯವನ್ನ ತುಂಬಿದ್ದಾರೆ. ಹಿಂದೂಗಳ ಪರ ಹೋರಾಟ ಮಾಡುತ್ತಿದ್ದ ಸುಹಾಸ್ ಶೆಟ್ಟಿಯನ್ನ ಮತೀಯವಾದಿಗಳು ಬರ್ಬರವಾಗಿ ಹತ್ಯೆ ಮಾಡಿರುವುದಕ್ಕೆ ತೀವ್ರ ನೋವು ಹಾಗೂ ಆಕ್ರೋಶವನ್ನ ವ್ಯಕ್ತಪಡಿಸಿರುವ ಕ್ಯಾಪ್ಟನ್ ಚೌಟ ಅವರು ಸುಹಾಸ್ ಶೆಟ್ಟಿ ಅವರ ತಂದೆ ತಾಯಿ ಹಾಗೂ ಕುಟುಂಬಸ್ಥರ ಜೊತೆಗೆ ಘಟನೆಗೆ ಸಂಬಂಧಿಸಿದಂತೆ ಮಾತನಾಡಿ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಅಲ್ಲದೆ ಘಟನೆ ನಡೆದ ಸಂದರ್ಭದಲ್ಲಿ ವಿದೇಶದಲ್ಲಿದ್ದ ಕಾರಣ ತುರ್ತಾಗಿ ದೌಡಾಯಿಸಿ ಕುಟುಂಬಸ್ಥರ ದುಃಖದಲ್ಲಿ ಭಾಗಿಯಾಗಿ ನೊಂದವರಿಗೆ ಧೈರ್ಯ ತುಂಬಲು ಹಾಗೂ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಲು ಸಾಧ್ಯವಾಗಿರುವುದಕ್ಕೆ ಅತೀವ ವಿಷಾದ ವ್ಯಕ್ತಪಡಿಸಿದ್ದಾರೆ.
ಬುಡೊಂದಿತ್ತೆ.
ಹ್ಮ್
ಈ ಗಾಡಿಡ್
ಅವು ರೇಡಿಯೇಷನ್ ಮಾತಂಡ ದಿನ ಅಕುಲು ಇರುವತ್ತೈನ ಏತ ಪಂಡುದು ಇತ್ತೆರ್.
ಹ್ಮ್
ಏಕ್ ದಿನ ಪೋಡಿತ್ತುಂಡು ಆಸ್ಪತ್ರೆಗೆ.
ಹ್ಮ್
ಅಪ್ಪೆ ಮನೆಡ್ ತೂವೊಂದಿತ್ತೆಪ್ಪ ಪಿದಯಿ ಬತ್ತಿ ಬೊಕ ತೂವೊಂದಿತ್ತೆ, ಆಯನ ಬಿಸ್ನೆಸ್ ಮಲ್ತೊಂದಿತ್ತೆ.
ಹ್ಮ್
ಒಂಜಿ ಪತ್ತು ದಿನೊಡ್ದು ಒಂಜಿ ದೊರ ಒಂಜಿ ಐನಾಜಿ ಸರ್ತಿ ಮೇನ ಗಾಡಿನ ಚೆಕ್ ಮಲ್ತುದೆರ್ಗೆ.
ಹ್ಮ್ ಹ್ಮ್
ಬೊಕ್ಕ ಅಂದು ಪನ್ಪುನ್ಗೆ ಈ ಒಲ್ಲ ದೀವೊಂಡಂಡ ನಿನ್ನ ಮಿತ್ತ್ ಏನ ಎಂಚಿನಂಡ ವೆಪನ್ಸ್ ದೀವೊಂಡಂಡ ನಿನ್ನ ಮಿತ್ತ್ ರಾಬ್ರಿ ಕೇಸ್ ಪಾಡುವ.
ಹ್ಮ್
ಬಜ್ಪೆ ಪೊಲೀಸ್ ಬೊಕ್ಕ ಪನಂಬೂರು ಸಿ ಸಿ ಬಿ ದಕುಲು ಮಾತ.
ಹ್ಮ್ ಹ್ಮ್
ಈ ದಾದಂಡ್ಲ ಅಂಚ ಮಿನಿ ಈ ಖಾಲಿ ಗಾಡಿಡ್ ಮಿನಿ ನಿನ್ನ ತಿಕ್ಕುಂಡಂಡ ಇಜಿಂಡ ನಿನ್ನ ಕಾರ್ಗ್ ಗುಂಡು ಪಾಡುವ, ಪ್ಯಾಂಟ್ ಜಾರದ್ ಬಜಿ ಚಡ್ಡಿಡ್ ಉಂತದ್ ಪನ್ಪುನ್ಗೆ.
ಹ್ಮ್
ನೀ ನಿನ್ನ ಕಾರ್ಗ್ ಗುಂಡು ಪಾಡುವ, ಇಜ್ಜಿಂಡ ರಾಬ್ರಿ ಕೇಸ್ ಮಲ್ಪುವ. ಈ ವೆಪನ್ಸ್ ದೀವೊನ್ರೆನೇ ಬಲ್ಲಿ ಅಂಚಂಬಿಯ ಅಡಿಗೆ ಪೋತು ಇಲ್ಲ ಇಂಚಿನಲ್ಲ ಅಕ್ಲೆಗ್ಲ ಮಲ್ಪೆರ್.
ಒಂದು ಇಪ್ಪತ್ತೆಂಟು ಮೂವತ್ತು ತಾರೀಕು ಬೆಳ್ತಂಗಡಿ ಮದ್ಮೆ ಪೂರ ಇತ್ತುಂಡು.
ಹ್ಮ್.
ದುಮ್ನಂದ ಬತ್ತದೆರ್ಗೆ ಇಲ್ಲಡೆ ಗಾಡಿ ಚೆಕ್ ಮಲ್ಪರೆ.
ಓ.
ನಿನ್ನೆ ಅವರ ಅಂತ್ಯ ಸಂಸ್ಕಾರ ನಡೆದಿದೆ. ನಮ್ಮೆಲ್ಲ ಪ್ರಮುಖರು ನಿನ್ನೆ ಭಾಗವಹಿಸಿದ್ರು. ನಮ್ಮ ರಾಜ್ಯದ ಅಧ್ಯಕ್ಷರು ಬಂದಿದ್ದರು, ವಿರೋಧ ಪಕ್ಷದ ನಾಯಕರು ಬಂದಿದ್ದರು, ನಮ್ಮ ಸ್ಥಳೀಯ ಶಾಸಕರು, ಜಿಲ್ಲೆಯ ಅಧ್ಯಕ್ಷರು, ಎಲ್ಲ ಪಾರ್ಟಿಯ ಎಲ್ಲ ಪ್ರಮುಖರುಗಳು, ಶಾಸಕರುಗಳು ಬಂದಿದ್ದರು. ನಾನು ಒಂದನೇ ತಾರೀಕಿಗೆ ಕುವೈಟಿಗೆ ಒಂದು ಭಾರತೀಯ ಪ್ರವಾಸಿ ಪರಿಷತ್ ಒಂದು ಕಾರ್ಯಕ್ರಮಕ್ಕೆ ತುಂಬ ಪೂರ್ವ ನಿಯೋಜಿತ ಕಾರ್ಯಕ್ರಮ ಆಗಿರೋದನ್ನ ಹೋಗಿರೋದ್ರಿಂದ ಈ ಘಟನೆಯ ಮಾಹಿತಿ ಸಿಕ್ಕಿದ ಕೂಡಲೇ ಬರ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ಬೇರೆ ಬೇರೆ ಕಾರ್ಯಕ್ರಮ ಇತ್ತು, ಅದೆಲ್ಲವನ್ನ ನಾನು ಮೊಟಕುಗೊಳಿಸಿ ನಿನ್ನೆ ರಾತ್ರಿಯೇ ಹೊರಟು ಇವತ್ತು ಮಧ್ಯಾಹ್ನ ತಲುಪಿದ್ದೇನೆ. ಹಾಗಾಗಿ ಅವರ ತಾಯಿ, ತಂದೆ ಮತ್ತು ಪರಿವಾರದವ್ರನ್ನ ಭೇಟಿ ಮಾಡುವಂಥ ಕೆಲಸವನ್ನು ಮಾಡಿದ್ದೇನೆ. ಇವತ್ತು ಸುಹಾಸ್ನ ತಾಯಿ ನಮ್ಮೆಲ್ಲರ ತಾಯಿ. ಹಿಂದೂ ಸಂಘಟನೆ, ಹಿಂದೂ ಸಂಘಟನೆ, ಪರಿವಾರ ಸಂಘಟನೆ ಕಲ್ಪನೆ ಇದು. ಇದೊಂದು ಪರಿವಾರದ ಮನೆ. ಹಾಗಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರು, ಪರಿವಾರದ ಎಲ್ಲ ಕಾರ್ಯಕರ್ತರು ಅವ್ರ ಜೊತೆ ಇದ್ದೇವೆ, ಈ ಮನೆಯ ಜೊತೆ ಇರ್ತೇವೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಮತ್ತು ಅವ್ರ ಜೊತೆ ಸ್ವಲ್ಪ ಸಮಯ ಕಳೀಲಿಕ್ಕೆ ಬಂದಿದ್ದೇವೆ. ನಾವೆಲ್ಲ ಕೆಲಸಗಳು ಮುಗಿದ ಮೇಲೆ ನಾವು ಇಡೀ ಪಾರ್ಟಿ ಒಟ್ಟಾಗಿ ಈ ಮನೆಯ ಜೊತೆ ಹೇಗೆ ನಿಲ್ಲಬೇಕು ಮತ್ತು ನಮ್ಮ ಕಾರ್ಯಕರ್ತರ ಜೊತೆ ಹೇಗೆ ನಿಲ್ಲಬೇಕು ಅನ್ನೋ.